ನಮಸ್ಕಾರ ಸ್ನೇಹಿತರೆ, ಇಂದಿನ ವಿಡಿಯೋದಲ್ಲಿ ರಾಘವೇಂದ್ರ ಸ್ವಾಮಿಗಳ ಪ್ರಸಾದದ ರೂಪದಲ್ಲಿ ಕೊಡುವ ಮೃತ್ತಿಕೆಯ ಮಹತ್ವದ ಬಗ್ಗೆ ತಿಳಿಯೋಣ. ನಾವು ಪ್ರತಿನಿತ್ಯ ದೇವರ ತೀರ್ಥವನ್ನು ಮತ್ತು ಪಾದೋದಕವನ್ನು ಹೇಗೆ ಪ್ರಾಶನ ಮಾಡುತ್ತೇವೆಯೋ ಅದರಂತೆ ಮೃತ್ತಿಕಾ ತೀರ್ಥ ಪ್ರಾಶನ ಮಾಡುವುದು ಶಿಷ್ಟ ಸಮ್ಮತವಾಗಿದೆ. ಯತಿಗಳ ಬೃಂದಾವನಗತ ಮೃತ್ತಿಕೆಯು ಉತ್ತಮವಾದ ದಿವ್ಯೌಷಧವಿದ್ದಂತೆ ಸಕಲ ರೋಗ ನಿವಾರಕವು, ಪಾಪ ಪರಿಹಾರಕವು, ಮನೋರೋಗ ನಿವಾರಕವು, ಉತ್ತಮ ಲೋಕಪ್ರಾಪ್ತಿ ಸಾಧಕವು, ಸಕಲ ಇಷ್ಟಪ್ರದವು, ತಾಪತ್ರಯ ನಿವಾರಕವು, ಭೂತ ಪ್ರೇತ ಪಿಶಾಚಾದಿಗಳನ್ನು ಉಚ್ಚಾಟನೆಯನ್ನು ಮಾಡುವ ಶಕ್ತಿಯುಳ್ಳದ್ದಾಗಿದೆ. ಪರಂಪರೆಯಿಂದ ಮೋಕ್ಷಾದಿ ಪುರುಷಾರ್ಥ ಪ್ರದವೂ ಆಗಿದೆ. ಇಂತಹ ಮೃತ್ತಿಕೆಯನ್ನು ಪ್ರತಿನಿತ್ಯ ನಮ್ಮ ದೇಹಕ್ಕೆ ಲೇಪಿಸಿಕೊಂಡರೆ ಉತ್ತಮವಾದ ಕಾಂತಿಯು ಉಂಟಾಗುತ್ತದೆ. ಪ್ರತಿನಿತ್ಯ ಯತಿಗಳ ಬೃಂದಾವನಗತ ಮೃತ್ತಿಕೆ ತೀರ್ಥಪ್ರಾಶನ, ಹಣೆಯಲ್ಲಿ ಮೃತ್ತಿಕೆ ಧಾರಣೆ ಮತ್ತು ದೇಹಕ್ಕೆ ಲೇಪಿಸಿಕೊಳ್ಳುವುದು ಪ್ರಾಚೀನ ಕಾಲದಿಂದಲೂ ಜ್ಞಾನಿ ಸಮ್ಮತವಾಗಿರುವುದಲ್ಲದೆ ಇವತ್ತಿಗೂ ಮಾಧ್ವ ಜನಾಂಗದಲ್ಲಿ ಪೂಜನೀಯ ಆಚರಣೆ ಕಂಡುಬರುತ್ತದೆ. ಅದರಲ್ಲೂ ಬಾವಿ ಸಮೀರ ಶ್ರೀ ವಾದಿರಾಜರ ಮೃತ್ತಿಕೆ ಹಾಗೂ ಮಂತ್ರಾಲಯ ಪರಿಮಳಾಚಾರ್ಯರ ಮೃತ್ತಿಕೆ ನಂಬಿದ ಭಕ್ತರಿಗೆ ಪರಮಾನಂದ ವಿಷಯವಾಗಿದೆ. ಶ್ರೀ ರಾಯರ ಪಾದೋದಕವು ಕಷಾಯವಿದ್ದಂತೆ ಸಕಲ ರೋಗಗಳನ್ನು ನಿವೃತ್ತಿಗೊಳಿಸುತ್ತದೆ. ಶ್ರೀರಾಯರ ಶಿರೋಗತವಾದ ಮೃತ್ತಿಕೆಯು ಉತ್ತಮವಾದ ಮಾತ್ರೆ ಇದ್ದಂತೆ. ಇಂತಹ ಶ್ರೀರಾಯರ ಪಾದೋದಕವನ್ನು ಮತ್ತು ಮೃತ್ತಿಕಾ ತೀರ್ಥವನ್ನು ಸೇವಿಸುತ್ತೇನೆ ಎಂಬ ಶುದ್ಧ ಸಾತ್ವಿಕ ಭಾವನೆಯಿಂದ ಪ್ರತಿನಿತ್ಯವೂ ಸೇವಿಸಬೇಕು. ಮೃತ್ತಿಕೆಯನ್ನು ಸೇವಿಸುವುದರಿಂದ ಶ್ರೀ ರಾಘವೇಂದ್ರ ಸ್ವಾಮಿಗಳು ಸರ್ವ ರೋಗಗಳನ್ನು ನಿವಾರಿಸುತ್ತಾರೆ. ಶ್ರೀರಾಯರ ಬೃಂದಾವನಕ್ಕೆ ಪ್ರದಕ್ಷಿಣೆ ಸಹಿತ ನಮಸ್ಕಾರ ಮಾಡುವುದು, ಪಂಚಾಮೃತ ಅಭಿಷೇಕ, ಸ್ತೋತ್ರ, ಧ್ಯಾನ, ಪೂಜೆ, ಮೃತ್ತಿಕಾ ಲೇಪನ ಮಾಡುವ ಜನರು ಸರ್ವದಾ ಸಕಲ ಪುರುಷಾರ್ಥಗಳನ್ನು ಹೊಂದುತ್ತಾರೆ. ಕುಷ್ಠ, ಅಪಸ್ಮಾರ, ಲೂತಿ, ಬಾಲಗ್ರಹ ಮುಂತಾದ ಬಹುತರವಾದ ರೋಗಗಳನ್ನು ಶ್ರೀ ಗುರುವಾದಿರಾಜರ ಬೃಂದಾವನದ ಮೃತ್ತಿಕೆಯು ಶಮನ ಮಾಡುವುದು. ಹೀಗೆ ಮೃತ್ತಿಕೆಗೆ ವಿಶೇಷ ಮಹತ್ವವನ್ನು ನೀಡಿ ಭಕ್ತರು ತಾವು ಇರುವಲ್ಲಿಯೇ ಸೇವಾದಿಗಳಿಗೆ ಮೃತ್ತಿಕೆಗೆ ಸನ್ನಿಧಾನವಿತ್ತು ಬಹು ಉಪಕಾರ ಹಾಗೂ ಅನುಗ್ರಹ ಮಾಡಿದವರು ಸೋದೆ ಪ್ರಭುಗಳು ಮತ್ತು ಮಂತ್ರಾಲಯ ಪ್ರಭುಗಳು. ನಿರ್ದೋಷರಾದ ಶ್ರೀವಾದಿರಾಜರ ಮತ್ತು ದೋಷರಹಿತರಾದ ಮಂತ್ರಾಲಯ ಪ್ರಭುಗಳ ಮೃತ್ತಿಕೆ ತೀರ್ಥಪ್ರಾಶನ ಲೇಪನ ಮಾಡಿಕೊಳ್ಳೋಣ. ಹರಿ ವಾಯುರ್ವಾದಿರಾಜರ ಮತ್ತು ಶ್ರೀರಾಯರ ಅನುಗ್ರಹಕ್ಕೆ ಪಾತ್ರರಾಗೋಣ.
ಮೃತ್ತಿಕಾ ಪ್ರಸಾದ ಮತ್ತು ಮಹತ್ವಗಳು ಬಹಳ ಇದೆ ಸ್ನೇಹಿತರೆ. ಮೃತ್ತಿಕಾ ಪ್ರಸಾದ ಎಂದರೆ ದೇವಾಲಯಗಳಲ್ಲಿ ಪ್ರಸಾದ ರೂಪವಾಗಿ ಮಣ್ಣನ್ನು ಕೊಡುತ್ತಾರೆ. ಉದಾಹರಣೆಗೆ ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ಇರುವ ಆದಿ ಸುಬ್ರಹ್ಮಣ್ಯ ದೇವಾಲಯದಲ್ಲಿ ಭಕ್ತಾದಿಗಳಿಗೆ ವಾಲ್ಮೀಕಿ ಮೃತ್ತಿಕಾ ಅಂದರೆ ಹುತ್ತದ ಮಣ್ಣನ್ನು ಪ್ರಸಾದವಾಗಿ ಕೊಡುತ್ತಾರೆ. ಮೃತ್ತಿಕೆ ಪ್ರಸಾದವನ್ನು ಯಾರು ಧರಿಸಿಕೊಳ್ಳುತ್ತಾರೋ ಅವರಿಗೆ ನಾಗರದ ಭಯವಿಲ್ಲ, ನಾಗದೇವತೆ ಆಶೀರ್ವಾದ ಯಾವಾಗಲೂ ಇರುತ್ತದೆ. ಯಾರು ಹಾವು ಕಂಡರೆ ಭಯಪಡುತ್ತಾರೋ, ಯಾರಿಗೆ ಕನಸಿನಲ್ಲಿ ಹಾವುಗಳು ಜಾಸ್ತಿ ಬರುತ್ತವೆಯೋ ಅಂಥವರು ಮೃತ್ತಿಕೆ ಧಾರಣೆ ಮಾಡಿದರೆ ಸರ್ಪಗಳ ಭೀತಿಯು ಹೊರಟು ಹೋಗುತ್ತದೆ. ಯಾರು ಮಾತನಾಡುವಾಗ ತೊದಲುತ್ತಾರೆಯೋ ಅಂತಹವರು ಒಂದು ಲೋಟ ನೀರಿಗೆ ಚಿಟಿಕೆ ಮೃತ್ತಿಕೆ ಹಾಕಿ ಕುಡಿಯುತ್ತಿದ್ದರೆ ತೊದಲು ನಿವಾರಣೆಯಾಗುತ್ತದೆ. ಯಾವ ಹೆಣ್ಣು ಮಕ್ಕಳು ಎಷ್ಟೇ ಗಂಡುಗಳು ಬಂದರೂ ಕೂಡ ವಿವಾಹಕ್ಕೆ ಒಪ್ಪುವುದಿಲ್ಲವೋ ಅಂತಹ ಹೆಣ್ಣು ಅಥವಾ ಗಂಡುಗಳು ಹುಡುಗ ಅಥವಾ ಹುಡುಗಿ ನೋಡೋಕೆ ಬರುವ ದಿನ ಶ್ರೀ ಸುಬ್ರಹ್ಮಣ್ಯ ದೇವರನ್ನು ಧ್ಯಾನಿಸಿ ಒಂದು ಚಿಟಿಕೆ ಮೃತ್ತಿಕೆಯನ್ನು ಒಂದು ಚಿಟಿಕೆ ಅರಿಶಿನವನ್ನು ಸ್ನಾನ ಮಾಡೋ ನೀರಿಗೆ ಹಾಕಿ ಸ್ನಾನ ಮಾಡಿ ಶುಭ್ರ ವಸ್ತ್ರ ಉಟ್ಟು ದೇವರಿಗೆ ತುಪ್ಪದ ದೀಪವನ್ನು ಹಚ್ಚಿ ಪ್ರಾರ್ಥಿಸಿದರೆ ಶೀಘ್ರದಲ್ಲಿ ವಿವಾಹವು ನಿಶ್ಚಯವಾಗುತ್ತದೆ. ಯಾವ ಮಕ್ಕಳಿಗೆ ಬಾಲಗ್ರಹ ದೋಷ ಇದೆಯೋ, ತುಂಬ ಹಲ್ಲು ಉದುರುತ್ತವೆಯೋ, ಬೆಚ್ಚಿ ಬೀಳುವುದು, ಒಂದೇ ಸಮನೆ ನೋಡುವುದು, ಅಳುವುದು ಹೀಗೆ ಮಾಡುತ್ತಿದ್ದರೆ ಶ್ರೀ ಸುಬ್ರಹ್ಮಣ್ಯ ದೇವರಿಗೆ ಪೂಜೆ ಮಾಡಿಸಿ ಮೃತ್ತಿಕಾ ಪ್ರಸಾದವನ್ನು ಮಗುವಿನ ಹಣೆಗೆ ಇಟ್ಟರೆ ಮಗು ಆರೋಗ್ಯವಾಗಿರುತ್ತದೆ. ಯಾವ ಮಗುವಿಗೆ ಆರೋಗ್ಯ ಭಾಗ್ಯ ಪದೇ ಪದೇ ಹುಷಾರು ತಪ್ಪುತ್ತದೆಯೋ ಅಂತಹ ಮಕ್ಕಳಿಗೆ ಒಂದು ಚಿಟಿಕೆ ಮೃತ್ತಿಕೆಯನ್ನು ಸ್ನಾನ ಮಾಡುವ ಬಿಸಿ ನೀರಿಗೆ ಹಾಕಿ ಸ್ನಾನ ಮಾಡಿಸಿ ಸುಬ್ರಹ್ಮಣ್ಯ ದೇವರ ಪೂಜೆ ಮಾಡಿ ತುಪ್ಪದ ದೀಪ ಹಚ್ಚಿ ಪ್ರಾರ್ಥಿಸಿ ಅಂದಿನಿಂದ ಮಗು ಆರೋಗ್ಯವಾಗಿರುತ್ತದೆ. ಯಾವುದೇ ಹೆಣ್ಣು ಮಕ್ಕಳಿಗೆ ಋತು ಸಮಯದಲ್ಲಿ ಅಧಿಕವಾದ ಹೊಟ್ಟೆ ನೋವು ಬರುತ್ತಿರುತ್ತದೆಯೋ ಅಂತಹವರು ಋತುಕಾಲಕ್ಕೆ ಮುಂಚೆ ಒಂದು ಚಿಟಿಕೆ ಮೃತ್ತಿಕೆಯನ್ನು ಕೊಬ್ಬರಿ ಎಣ್ಣೆ ಅಥವಾ ಹರಳೆಣ್ಣೆಗೆ ಹಾಕಿ ಆ ಎಣ್ಣೆಯನ್ನು ಹೊಟ್ಟೆಗೆ ಹಚ್ಚಿಕೊಂಡರೆ ಋತುಕಾಲದಲ್ಲಿ ಹೊಟ್ಟೆ ನೋವು ಕಾಣಿಸುವುದಿಲ್ಲ. ಯಾರಿಗೆ ಪರೀಕ್ಷಾ ಕಾಲದಲ್ಲಿ ಓದಿದ್ದು ಮರೆತು ಹೋಗುತ್ತದೆಯೋ ಅಂತಹವರು ಒಂದು ಚಿಟಿಕೆ ಮೃತ್ತಿಕೆಯನ್ನು ಒಂದು ಲೋಟ ನೀರಿಗೆ ರಾತ್ರಿ ಹಾಕಿಡಿ. ಬೆಳಗ್ಗೆ ಆ ನೀರನ್ನು ಚೆನ್ನಾಗಿ ಶೋಧಿಸಿ ಕುಡಿಯುತ್ತಾ ಬಂದರೆ ಒಳ್ಳೆಯ ಜ್ಞಾಪಕ ಶಕ್ತಿ, ಒಂದು ಉನ್ನತ ದರ್ಜೆಯಲ್ಲಿ ಉತ್ತೀರ್ಣರಾಗುತ್ತಾರೆ. ವಿವಾಹವಾಗಿ ಸಂತಾನ ಭಾಗ್ಯ ಇಲ್ಲದವರು ಮಂಗಳವಾರ ಶ್ರೀ ಸುಬ್ರಹ್ಮಣ್ಯ ದೇವರ ಪೂಜೆ ಮಾಡಿ ಹಾಲು ನೈವೇದ್ಯ ಮಾಡಿ ಆ ಹಾಲಿಗೆ ಚಿಟಿಕೆ ಮೃತ್ತಿಕೆಯನ್ನು ಹಾಕಿ ಕುಡಿಯುತ್ತಾ ಬಂದರೆ ಸಂತಾನ ಭಾಗ್ಯವಾಗುತ್ತದೆ. ಯಾರ ಮನೆಯಲ್ಲಿ ಗಂಡ ಹೆಂಡತಿ ಹಾಗೂ ಮಕ್ಕಳಲ್ಲಿ ಅಧಿಕವಾದ ಗಲಾಟೆಯಿಂದ ಕೂಡಿರುತ್ತಾರೆಯೋ ಅಂತಹವರು ದೇವರ ಮುಂದೆ ತುಪ್ಪದ ದೀಪವನ್ನು ಹಚ್ಚಿ ಅರಿಶಿನದ ಬಟ್ಟೆಯಲ್ಲಿ ಮೃತ್ತಿಕೆಯನ್ನು ಕಟ್ಟಿ ಪೂಜಿಸಿ ಸಾಂಬ್ರಾಣಿ ಹೊಗೆ ಹಾಕಿದರೆ ಜಗಳ ಎಲ್ಲ ನಿವಾರಣೆಯಾಗಿ ಮನೆಯಲ್ಲಿ ಎಲ್ಲರೂ ಆರೋಗ್ಯವಂತರಾಗಿರುತ್ತಾರೆ. ಸ್ನೇಹಿತರೆ, ಈಗ ಒಂದು ಪುಟ್ಟ ಮೃತ್ತಿಕೆಯ ಪವಾಡದ ಕಥೆಯನ್ನು ನಿಮ್ಮ ಮುಂದೆ ಹಂಚಿಕೊಳ್ತಿದ್ದೀನಿ.
ರಾಘವೇಂದ್ರ ಸ್ವಾಮಿಗಳು ಅಥವಾ ರಾಯರು ಎಂದು ಜನಪ್ರಿಯವಾಗಿ ಕರೆಯಲ್ಪಡುವವರು ಮಾಡಿದ ಪವಾಡಗಳಿಗೆ ಅಸಂಖ್ಯಾತ ನಿದರ್ಶನಗಳಿವೆ. ಅವರು ಬೃಂದಾವನದಿಂದಲೂ ಪವಾಡಗಳನ್ನು ಮಾಡುತ್ತಿದ್ದಾರೆ. ರಾಘವೇಂದ್ರ ಸ್ವಾಮಿಗಳು ಬಿಜಾಪುರ ಜಿಲ್ಲೆಗೆ ಪ್ರವಾಸ ಮಾಡುವಾಗ ಮಾಡಿದ ಪವಾಡದ ಬಗ್ಗೆ ಇಂದು ಒಂದು ವಿಡಿಯೋ. ಈ ಪವಾಡ ಎಲ್ಲಿ ನಡೆಯಿತು ಎಂದು ನನಗೆ ತಿಳಿದಿಲ್ಲ. ಇದರ ಬಗ್ಗೆ ನಾನು ಓದಿರುವುದು ಬಿಜಾಪುರ ಜಿಲ್ಲೆಯಲ್ಲಿ ಅದು ನಡೆಯಿತು. ಅಲ್ಲಿ ಹತ್ತಿರದಲ್ಲಿ ನದಿಯು ಹರಿಯುತ್ತಿತ್ತು. ಈ ಪವಾಡವನ್ನು ರಾಘವೇಂದ್ರ ಸ್ವಾಮಿಯ ಸಂಚಾರದ ಸಮಯದಲ್ಲಿ ಎಲ್ಲೆಡೆ ಅವರೊಂದಿಗೆ ಹೋಗುತ್ತಿದ್ದ ಅಡುಗೆಯವನು ಹೇಳುತ್ತಾನೆ. ಹೇಳಬೇಕಾಗಿಲ್ಲ, ಅಡುಗೆಯವನು ಬ್ರಾಹ್ಮಣನಾಗಿದ್ದನು ಮತ್ತು ಈ ಘಟನೆಗೆ ಅವನು ಪ್ರತ್ಯಕ್ಷ ಸಾಕ್ಷಿಯಾಗಿದ್ದವನು. ಒಂದು ದಿನ ಅಡುಗೆಯವನು ಕುಂಭಕೋಣಂನಲ್ಲಿ ತನ್ನ ನೆರೆಹೊರೆಯವರೊಂದಿಗೆ ಮಾತನಾಡುತ್ತಿದ್ದನು ಮತ್ತು ಸಂಭಾಷಣೆಯ ಸಮಯದಲ್ಲಿ ಗುರು ರಾಘವೇಂದ್ರರು ವಧುವರರನ್ನು ಮುಖಾಮುಖಿಯಾಗಿ ಕರೆತರದೆ ತನ್ನ ಭಕ್ತರಲ್ಲಿ ಒಬ್ಬರನ್ನು ಹೇಗೆ ಮದುವೆ ಮಾಡಿಸಿದನು ಎಂದು ಉಲ್ಲೇಖಿಸಿದನು. ಘಟನೆಯು ಹೀಗಾಯಿತು ಸ್ನೇಹಿತರೆ, ಕೇಳೋಣ ಬನ್ನಿ. ಉತ್ತರ ಕರ್ನಾಟಕಕ್ಕೆ ಭೇಟಿ ನೀಡಿದ ಸಂದರ್ಭದಲ್ಲಿ ರಾಯರು ಬಿಜಾಪುರದ ಬಳಿಯ ಒಂದು ಸ್ಥಳದಲ್ಲಿ ತಂಗಿದ್ದರು. ರಾಯರು ನದಿಯಲ್ಲಿ ಸ್ನಾನ ಮಾಡಿ ನಂತರ ಮೂಲ ರಾಮದೇವರ ವಿಗ್ರಹಕ್ಕೆ ಪೂಜೆ ಸಲ್ಲಿಸಲು ನಿರ್ಧರಿಸುತ್ತಾರೆ. ಉಳಿದ ಅನುಯಾಯಿಗಳು ಕೂಡ ನದಿಯಲ್ಲಿ ಸ್ನಾನ ಮಾಡಲು ನಿರ್ಧರಿಸುತ್ತಾರೆ. ಅವರಲ್ಲಿ ವೆಂಕಣ್ಣ ಎಂಬ ಒಬ್ಬ ಸರಳ ವ್ಯಕ್ತಿ ಇದ್ದನು. ಅನುಯಾಯಿಗಳ ವೆಂಕಣ್ಣನ ತಂದೆಯನ್ನು ಭೇಟಿಯಾಗಿ ವೆಂಕಣ್ಣ ಇನ್ನೂ ಏಕೆ ಮದುವೆಯಾಗಿಲ್ಲ ಎಂದು ಕೇಳಿದರು. ವೆಂಕಣ್ಣನ ತಂದೆ ತನ್ನ ಮಗನು ಮಾನಸಿಕವಾಗಿ ಅಸ್ವಸ್ಥನಾಗಿದ್ದನು, ಅಂತಹ ವ್ಯಕ್ತಿಗೆ ಯಾರೂ ತಮ್ಮ ಮಗಳನ್ನು ಮದುವೆ ಮಾಡಿಕೊಡುವುದಿಲ್ಲ ಎಂದು ಉತ್ತರಿಸಿದರು. ಕೆಲವು ಅನುಯಾಯಿಗಳು ವೆಂಕಣ್ಣನ ಪ್ರಜ್ಞೆ ಸರಿಯಿಲ್ಲ ಮತ್ತು ಅವನು ನಿರಂತರವಾಗಿ ಅಸಂಬದ್ಧವಾಗಿ ಮಾತನಾಡುವ ಪ್ರವೃತ್ತಿಯನ್ನು ಹೊಂದಿದ್ದಾನೆ ಎಂದು ಕಂಡುಕೊಂಡರು. ಆ ದಿನ ವೆಂಕಣ್ಣನಿಗೆ ಮದುವೆಯಾಗಬೇಕೆಂಬ ಆಲೋಚನೆ ಬಂದಿತು. ನಂತರ ಅವನು ಗುಂಪಿನ ಉಳಿದವರೊಂದಿಗೆ ತನ್ನ ಮದುವೆಯ ವಿಷಯವನ್ನು ಚರ್ಚಿಸಲು ಪ್ರಾರಂಭಿಸುತ್ತಾನೆ. ಗುಂಪಿನ ಹಲವಾರು ಸದಸ್ಯರು ವೆಂಕಣ್ಣನನ್ನು ಗೇಲಿ ಮಾಡಿದರು. ಕೆಲವರು ಅವನನ್ನು ಅವಮಾನಿಸಿದರು. ತಮ್ಮ ಮಗಳನ್ನು ತನಗೆ ಮದುವೆ ಮಾಡಿಕೊಡಲು ಯಾರೂ ಇಲ್ಲ ಎಂದು ವೆಂಕಣ್ಣನಿಗೆ ಹೇಳಿದಾಗ ಅವನು ಬ್ರಾಹ್ಮಣ ಅಡುಗೆಯವನ ಬಳಿಗೆ ಹೋಗಿ ಅವನ ಸಹಾಯವನ್ನು ಕೇಳುತ್ತಾನೆ. ಅಡುಗೆಯವನು ತನ್ನ ಕೇಳುಗರಿಗೆ ತಾನೂ ಕೂಡ ವೆಂಕಣ್ಣನನ್ನು ಗೇಲಿ ಮಾಡಿದೆ ಎಂದು ಹೇಳಿದನು. ನಿನ್ನ ಬಳಿ ಬದುಕಲು ಹಣವಿಲ್ಲದಿದ್ದಾಗ ನಿನಗೆ ವಧುವನ್ನು ಯಾರು ಕೊಡುತ್ತಾರೆ ಎಂದು ಅವನು ಕೇಳಿದನು. ವೆಂಕಣ್ಣನಿಗೆ ಏನು ಮಾಡಬೇಕೆಂದು ತಿಳಿಯದೆ ಮುಂದಿನ ಕ್ರಮವನ್ನು ಹೇಳುವಂತೆ ಅಡುಗೆಯವನು ಮುಗ್ಧವಾಗಿ ಕೇಳಿದನು. ಅಡುಗೆಯವನ ಬಳಿ ನಿಜವಾಗಿಯೂ ಯಾವುದೇ ಉತ್ತರವಿರಲಿಲ್ಲ ಮತ್ತು ವೆಂಕಣ್ಣನನ್ನು ಗುರು ರಾಘವೇಂದ್ರರ ಬಳಿ ಸಹಾಯಕ್ಕಾಗಿ ಕೇಳುವಂತೆ ಕೇಳುವ ಮೂಲಕ ಸಮಸ್ಯೆಯಿಂದ ಹೊರಬರಲು ಪ್ರಯತ್ನಿಸುತ್ತಾನೆ.
ಗುರು ರಾಘವೇಂದ್ರನ ಬಳಿಗೆ ಹೋಗಿ ನಿನ್ನ ಸಮಸ್ಯೆಯನ್ನು ಅವನ ಮುಂದೆ ಮಂಡಿಸು ಎಂದು ಅಡುಗೆಯವನು ವೆಂಕಣ್ಣನಿಗೆ ಹೇಳಿದನು. ಆ ಉತ್ತರವು ವೆಂಕಣ್ಣನನ್ನು ಸಂಪೂರ್ಣವಾಗಿ ತೃಪ್ತಿಪಡಿಸಲಿಲ್ಲ ಮತ್ತು ಗುರು ರಾಘವೇಂದ್ರರು ಸಹ ತನಗೆ ಸಹಾಯ ಮಾಡಲು ಸಾಧ್ಯವಾಗದಿದ್ದರೆ ಏನು ಮಾಡಬೇಕೆಂದು ಅವನು ಮತ್ತೊಮ್ಮೆ ಅಡುಗೆಯವನನ್ನು ಕೇಳಿದನು. ಆ ಪ್ರಶ್ನೆಯಿಂದ ಅಡುಗೆಯವನು ಸಿಟ್ಟಿಗೆದ್ದನು ಮತ್ತು ವೆಂಕಣ್ಣನನ್ನು ರಾಯರ ಬಳಿಗೆ ಬರಲು ಹೇಳಿದನು. ವೆಂಕಣ್ಣ ತುಂಬ ಸರಳ ಮತ್ತು ಶುದ್ಧ ಹೃದಯ ಹೊಂದಿದ್ದವನು. ಅವನು ನೇರವಾಗಿ ರಾಯರು ಸ್ನಾನ ಮಾಡುತ್ತಿದ್ದ ನದಿಯ ಬಳಿಗೆ ನಡೆದನು. ಅವನು ರಾಯರನ್ನೇ ನೋಡುತ್ತಾ ನಿಂತು ನಂತರ ರಾಯರ ಸಹಾಯ ಪಡೆಯಲು ನಿರ್ಧರಿಸುತ್ತಾನೆ. ನಂತರ ವೆಂಕಣ್ಣ ರಾಯರ ಬಳಿಗೆ ನಡೆದು ರಾಯರಿಗೆ ಏನು ಹೇಳಬೇಕೆಂದು ಹೇಳಿದನು. ರಾಯರು ಮುಗುಳು ನಗುತ್ತಾ ಮುಂದೆ ಹೋಗಲು ಹೇಳಿದರು. ನಂತರ ವೆಂಕಣ್ಣ ತನ್ನ ಇಚ್ಛೆಯನ್ನು ಬಹಿರಂಗಪಡಿಸಿದನು. ರಾಯರು ಮುಗುಳ್ನಕ್ಕರು. ವೆಂಕಣ್ಣ ಪ್ರತಿಕ್ರಿಯೆಯಿಂದ ಅತೃಪ್ತನಾಗಿ ಮತ್ತೊಮ್ಮೆ ತನ್ನ ಮದುವೆಯ ವಿಷಯವನ್ನು ಪ್ರಸ್ತಾಪಿಸುತ್ತಾನೆ. ರಾಯರು ನಂತರ ವೆಂಕಣ್ಣನನ್ನು ಆಶೀರ್ವದಿಸಿದರು. ವೆಂಕಣ್ಣ ಇನ್ನೂ ತನ್ನ ನಿಲುವಿನಲ್ಲಿಯೇ ಇದ್ದನು. ರಾಯರು ಅವನ ಕಷ್ಟವನ್ನು ಅರ್ಥ ಮಾಡಿಕೊಂಡು ಅವನೊಂದಿಗೆ ಮಾತನಾಡಿದರು. ನಾನು ಸನ್ಯಾಸಿ, ನಾನು ಎಲ್ಲ ಲೌಕಿಕ ವಸ್ತುಗಳನ್ನು ತ್ಯಜಿಸಿದ್ದೇನೆ. ನಾನು ನಿನಗೆ ಏನು ಕೊಡಬಲ್ಲೆ ಎಂದು ಅವನು ಕೇಳಿದನು. ವೆಂಕಣ್ಣ ಧೈರ್ಯ ತಂದುಕೊಂಡು ನಿನ್ನ ಬಳಿ ಏನಿದೆಯೋ ಅದನ್ನು ನನಗೆ ಕೊಡು ಎಂದು ಉದ್ಗರಿಸಿದನು. ನಂತರ ರಾಯರು ನದಿಯಿಂದ ಹೊರಬಂದಾಗ ತನ್ನ ಕೈಯಲ್ಲಿ ಹಿಡಿದಿದ್ದ ಮೃತ್ತಿಕೆಯನ್ನು ವೆಂಕಣ್ಣನಿಗೆ ಕೊಟ್ಟರು. ವೆಂಕಣ್ಣ ಸಂತೋಷದಿಂದ ತುಂಬಿಹೋದನು ಮತ್ತು ಗೌರವದಿಂದ ಮೃತ್ತಿಕೆಯನ್ನು ಒಂದು ಬಟ್ಟೆಯಲ್ಲಿ ಧರಿಸಿ ಅದನ್ನು ಬಿಗಿಯಾಗಿ ಹಿಡಿದನು. ಮೃತ್ತಿಕೆಯು ತುಂಬ ಶಕ್ತಿಶಾಲಿಯಾಗಿದೆ ಮತ್ತು ಅದು ತನಗೆ ಮದುವೆಯಾಗಲು ಸಹಾಯ ಮಾಡುತ್ತದೆ ಎಂದು ವೆಂಕಣ್ಣ ಭಾವಿಸಿದವನು. ಅವನು ಮೃತ್ತಿಕೆಯ ಬಗ್ಗೆ ಎಲ್ಲರಿಗೂ ಹೇಳುತ್ತಾನೆ ಮತ್ತು ತಾನು ಮದುವೆಯಾಗಬಹುದಾದ ಮಹಿಳೆಯರನ್ನು ಹುಡುಕಲು ಗುಂಪನ್ನು ಬಿಟ್ಟನು. ಮದುವೆಯಾದ ನಂತರವೇ ವೆಂಕಣ್ಣ ಆ ಗುಂಪಿಗೆ ಹಿಂತಿರುಗುತ್ತೇನೆ ಎಂದು ಹೇಳಿದ. ಅವನು ನಡೆಯಲು ಪ್ರಾರಂಭಿಸಿದನು ಮತ್ತು ಸ್ವಲ್ಪ ಸಮಯದ ನಂತರ ಅವನಿಗೆ ಆಯಾಸವಾಯಿತು. ಅವನು ಒಬ್ಬ ಬ್ರಾಹ್ಮಣನ ಮನೆಯನ್ನು ನೋಡಿದನು ಮತ್ತು ಅಲ್ಲಿಯೇ ಮಲಗಲು ನಿರ್ಧರಿಸುತ್ತಾನೆ. ಆ ಮನೆಯಲ್ಲಿ ಒಂದು ಸಣ್ಣ ಬಾಲ್ಕನಿ ಇರುವುದನ್ನು ಅವನು ನೋಡುತ್ತಾನೆ ಮತ್ತು ತನಗಾಗಿ ಅಲ್ಲಿ ಒಂದು ಹಾಸಿಗೆಯನ್ನು ಮಾಡಲು ನಿರ್ಧರಿಸುತ್ತಾನೆ. ಅವನು ತನ್ನ ಹಾಸಿಗೆಯನ್ನು ಮಾಡಿ ಮಲಗಲು ಹೊರಟಿದ್ದಾಗ ಮನೆಯೊಳಗಿನಿಂದ ಬರುವ ಶಬ್ದಗಳು ಕೇಳಿಬಂದವು. ಅವನಿಗೆ ಸರಿಯಾಗಿ ನಿದ್ರೆ ಮಾಡಲು ಮಾತ್ರ ಸಾಧ್ಯವಾಯಿತು. ಕತ್ತಲೆಯ ಸಮಯದಲ್ಲಿ ವೆಂಕಣ್ಣ ಎಚ್ಚರವಾದಾಗ ಅವನ ಮುಂದೆ ಒಂದು ದೊಡ್ಡ ಆಕೃತಿ ನಿಂತಿರುವುದನ್ನು ಕಂಡನು. ವೆಂಕಣ್ಣ ತನ್ನ ಕಣ್ಣುಗಳಲ್ಲಿ ನಿದ್ರೆಯೊಂದಿಗೆ ಆ ಆಕೃತಿಯನ್ನು ನೋಡುತ್ತಾನೆ. ಆ ಆಕೃತಿಯ ಉಪಸ್ಥಿತಿಯನ್ನು ಅವನು ನಿರ್ಲಕ್ಷಿಸಿ ಮತ್ತೆ ಮಲಗಲು ನಿರ್ಧರಿಸುತ್ತಾನೆ. ಆ ಆಕೃತಿ ಕೂಗಿ ವೆಂಕಣ್ಣನನ್ನು ಮತ್ತೆ ಎಬ್ಬಿಸಿತು. ಬಟ್ಟೆಯಲ್ಲಿ ಬೆಂಕಿ ಇದ್ದ ಕಾರಣ ಅದನ್ನು ಎಸೆಯಲು ಅದು ಕೇಳಿತು. ಬಟ್ಟೆ ದಾರಿಯಲ್ಲಿ ಬರುತ್ತಿದ್ದರಿಂದ ಮನೆಗೆ ಪ್ರವೇಶಿಸಲು ಸಾಧ್ಯವಿಲ್ಲ ಎಂದು ಆ ಆಕೃತಿ ಹೇಳಿತು.
ನಾನು ಮನೆಗೆ ಪ್ರವೇಶಿಸಲು ಅದನ್ನು ಎಸೆಯಿರಿ ಎಂದು ಅದು ಹೇಳಿತು. ನಂತರ ವೆಂಕಣ್ಣ ಚೀಲವನ್ನು ತೆರೆದಾಗ ಅದರಲ್ಲಿ ಮೃತ್ತಿಕೆ, ರಾಯರು ಅವನಿಗೆ ಕೊಟ್ಟಿದ್ದ ವಸ್ತು ಇರುವುದು ಕಂಡುಬಂದಿತು. ಒಂದು ರೀತಿಯ ಭ್ರಮೆಯಲ್ಲಿದ್ದಂತೆ ಅವನು ತನ್ನ ಕೈಯಲ್ಲಿ ಸ್ವಲ್ಪ ಮೃತ್ತಿಕೆಯನ್ನು ತೆಗೆದುಕೊಂಡು ಬಾಗಿಲಿನ ಮೆಟ್ಟಿಲುಗಳ ಮೇಲೆ ಇಟ್ಟನು. ಆ ಬೃಹತ್ ಆಕೃತಿಯು ಒಳಗೆ ಬಿಡಲು ಕೇಳಿಕೊಂಡಿತು. ನಾನು ರಾಕ್ಷಸ ಮತ್ತು ಇಂದು ಜನಿಸಿದ ಮಗುವನ್ನು ತಿನ್ನಲು ನಾನು ಇಲ್ಲಿಗೆ ಬಂದಿದ್ದೇನೆ, ಅದು ವೆಂಕಣ್ಣನಿಗೆ ಹೇಳುತ್ತದೆ. ರಾಕ್ಷಸನು ವೆಂಕಣ್ಣನಿಗೆ ಮೃತ್ತಿಕೆಯನ್ನು ತೆಗೆದರೆ ಅದು ಅವನಿಗೆ ಏನು ಬೇಕಾದರೂ ನೀಡುತ್ತದೆ ಎಂದು ಹೇಳುತ್ತದೆ. ವೆಂಕಣ್ಣ ಚಿನ್ನವನ್ನು ಕೇಳಿದಾಗ ರಾಕ್ಷಸನು ಅದನ್ನೂ ತರುತ್ತಾನೆ. ನಂತರ ವೆಂಕಣ್ಣ ರಾಕ್ಷಸನ ಮೇಲೆ ಮೃತ್ತಿಕೆಯನ್ನು ಸಿಂಪಡಿಸುತ್ತಾನೆ. ರಾಕ್ಷಸನು ರಾಕ್ಷಸ ದೋಷದಿಂದ ಮುಕ್ತನಾಗಿ ಮೋಕ್ಷವನ್ನು ಪಡೆಯುತ್ತಾನೆ. ನಂತರ ವೆಂಕಣ್ಣ ನಿದ್ರೆಗೆ ಜಾರುತ್ತಾನೆ. ಮರುದಿನ ಬ್ರಾಹ್ಮಣನು ಹೊರಬಂದಾಗ ಅವನು ವೆಂಕಣ್ಣನನ್ನು ನೋಡುತ್ತಾನೆ. ಅವನು ನಡೆದ ಎಲ್ಲವನ್ನೂ ಅವನಿಗೆ ಹೇಳುತ್ತಾನೆ. ವೆಂಕಣ್ಣನು ತನ್ನ ಮಗುವನ್ನು ಉಳಿಸಿದ್ದಾನೆಂದು ಬ್ರಾಹ್ಮಣನಿಗೆ ಅರಿವಾಗುತ್ತದೆ. ಅವನ ಹೆಂಡತಿ ಹೆರಿಗೆಯಾದ ಕೂಡಲೇ ಅವನ ಮಕ್ಕಳು ಸಾಯುತ್ತಿದ್ದರು ಎಂದು ಅವನು ಹೇಳುತ್ತಾನೆ. ಕೆಲವು ದುಷ್ಟಶಕ್ತಿಗಳು ಅವನ ಎಲ್ಲ ನವಜಾತ ಶಿಶುಗಳನ್ನು ದೂರ ಮಾಡುತ್ತಿವೆ ಎಂದು ಪುರೋಹಿತರು ಅವನಿಗೆ ತಿಳಿಸಿದ್ದರು. ಆಗ ವೆಂಕಣ್ಣ ತಾನು ನಿಲ್ಲಿಸಿದ್ದಕ್ಕೆ ಕಾರಣವನ್ನು ಹೇಳಿದನು. ತನ್ನ ಸಹೋದರನಿಗೆ ರಾಧಮ್ಮ ಎಂಬ ಮಗಳಿದ್ದಾಳೆ, ಆಕೆಗೆ ಮದುವೆ ವಯಸ್ಸಾಗಿದೆ ಎಂದು ಬ್ರಾಹ್ಮಣನಿಗೆ ಅರಿವಾಯಿತು. ರಾಧಮ್ಮನನ್ನು ವೆಂಕಣ್ಣನಿಗೆ ಮದುವೆ ಮಾಡಲು ಅವನು ತಕ್ಷಣ ನಿರ್ಧರಿಸುತ್ತಾನೆ. ವೆಂಕಣ್ಣ ತುಂಬ ಸಂತೋಷಪಟ್ಟು ಮತ್ತು ಅವನು ಗುಂಪಿನ ಬಳಿಗೆ ಹಿಂತಿರುಗಿ ನಡೆದ ಘಟನೆಗಳನ್ನು ಅವರಿಗೆ ತಿಳಿಸಿದನು. ನಂತರ ಅಡುಗೆಯವನು ವೆಂಕಣ್ಣನ ತಂದೆಗೆ ತಿಳಿಸಿದನು. ರಾಯರು ಈ ವಿಷಯ ತಿಳಿಸಿದಾಗ ಅವರು ಕೇವಲ ಮುಗುಳ್ನಕ್ಕರು. ಅವರು ಮತ್ತೊಮ್ಮೆ ವೆಂಕಣ್ಣನ ಕಡೆಗೆ ತಿರುಗಿ ಅವನನ್ನು ನೋಡಿ ಮುಗುಳ್ನಕ್ಕರು. ಆ ನಗು ಮತ್ತು ಮೃತ್ತಿಕೆ ವೆಂಕಣ್ಣನನ್ನು ಮದುವೆಯಾಗಿ ಸಾಮಾನ್ಯ ಜೀವನವನ್ನು ನಡೆಸುವ ಸಾಮಾನ್ಯ ಮನುಷ್ಯನನ್ನಾಗಿ ಪರಿವರ್ತಿಸಿತ್ತು. ಇದು ರಾಯರ ಮೃತ್ತಿಕೆಯ ಶಕ್ತಿ. ನೀವು ಅದನ್ನು ನಂಬಿದರೆ ಅದು ಯಾವಾಗಲೂ ನಿಮಗೆ ಸಹಾಯ ಮಾಡಲು ಇರುತ್ತದೆ. ಸ್ನೇಹಿತರೆ, ಎಂದಾದರೂ ಮಂತ್ರಾಲಯಕ್ಕೆ ಹೋಗಿದ್ದಲ್ಲಿ ದಯವಿಟ್ಟು ಮೃತ್ತಿಕೆಯನ್ನು ತರುವುದನ್ನು ಮರೆಯಬೇಡಿ. ನಿಮ್ಮ ಮನೆಗೆ ಅದು ಶ್ರೀರಕ್ಷೆಯೇ. ರಾಯರ ಪವಾಡಗಳು ಒಂದಲ್ಲ ಎರಡಲ್ಲ. ನಿಮಗೂ ಅನುಭವಕ್ಕೆ ಬಂದಿದ್ದರೆ ಕಮೆಂಟ್ ಮೂಲಕ ನನಗೆ ತಿಳಿಸಿಕೊಡಿ ಸ್ನೇಹಿತರೆ. ಧನ್ಯವಾದಗಳು. ಓಂ ಶ್ರೀ ರಾಘವೇಂದ್ರಾಯ ನಮಃ. ಸರ್ವೇ ಜನ ಸುಖಿನೋ ಭವಂತು.